ಹಾಯ್ ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ನೀವೆಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ. ಆ್ಯಕ್ಚುಲಿ ನಾನು ಇವತ್ತು ಒಂಥರ ಉತ್ಸುಕವಾಗಿ ಅಥವಾ ಉತ್ಸಾಹದಿಂದ ಏನೋ ಒಂಥರ ಏನೋ ಡಬಲ್ ಖುಷಿಯಲ್ಲಿದ್ದೀನಿ. ಕಾರಣ ಒಂದೇ, da ra bendre ಅವರು ಬರೆದಿರೋ ಅಂಥ ಒಂದು ಸಾಂಗ್ನ ನಿಮ್ಮ ಮುಂದೆ ನನ್ನ ಧ್ವನಿಯಲ್ಲಿ ತೊಗೊಂಬರೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಗೊತ್ತಿಲ್ಲ ಹೇಗೆ ಬರುತ್ತೆ ಏನು ಎತ್ತ ಅಂತ. ನಿಮ್ಮ ಒಂದು ಪ್ರೋತ್ಸಾಹ, ನಿಮ್ಮ ಒಂದು ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ನನ್ನ ಮೇಲೆ, ನಿಮ್ಮೆಲ್ಲರ ಆಶೀರ್ವಾದ. ನಾನು ನಿಮ್ಮ ಮುಂದೆ ಈ ಹಾಡನ್ನು ಇವತ್ತು ಹಾಡ್ತಿದ್ದೀನಿ. ಅದಕ್ಕೂ ಮುಂಚೆ ಸುಮಾರು ಹದಿನೈದು ವರ್ಷಗಳ ಹಿಂದೆಯೇ ಈ ಹಾಡು ಇಬ್ಬರು ಸಹೋದರಿಯರು ಈ ಭಾವಗೀತೆಯಲ್ಲಿ ಪಾತ್ರ ವಹಿಸಿದ್ದಾರೆ. ಆಲ್ಮೋಸ್ಟ್ ಅದು ಎಲ್ರಿಗೂ ಗೊತ್ತಿದೆ. ನಾನು ಹಾಡೋ ಹಾಡಿಗಿಂತನೂ ಈ ಹಾಡನ್ನು ಕೇಳಿದ ಮೇಲೆ ಯಾರು ಈವರೆಗೂ ಈ ಹಾಡನ್ನು ಕೇಳಿಲ್ವೋ ದಯವಿಟ್ಟು ಒಂದ್ಸಲ ಹೋಗಿ ಸರ್ಚ್ ಮಾಡಿ ಈ ಹಾಡನ್ನು ಕೇಳಿ. ನಾನೊಬ್ಬಳೇ ಈ ಹಾಡಿಗೆ ಹುಚ್ಚಾಗೋದಲ್ಲ, ನೀವು ಕೂಡ ಖಂಡಿತ ಈ ಒಂದು ಹಾಡಿಗೆ ಮನಸ್ಸೋಗ್ತೀರಾ. ಅಷ್ಟು ತುಂಬ ಚೆನ್ನಾಗಿ ಈ ಒಂದು ಭಾವಗೀತೆನ ನಮ್ಮ da ra bendre ಕವಿಗಳು ಬರೆದಿರೋವಂಥದ್ದು. ಒಂದ್ಸಲ ಅನ್ಸುತ್ತೆ da ra bendre ಅವರು ನಮ್ಮ ಹತ್ತಿರದ ಧಾರವಾಡದಲ್ಲಿ ಹುಟ್ಟಿರೋದು, ಅಲ್ಲಿ ಬೆಳೆದಿರೋದು ಖುಷಿ ಆಗತ್ತೆ ನನಗೆ. ಒಂದ್ಸಲ ಅನ್ಸುತ್ತೆ ನಾ da ra bendre ನಾನು ಇರುವ ಅಂದರೆ ಈಗಿನ ಕಾಲದಲ್ಲಿ ನಮ್ಮ ಜೊತೆ ಇರಬೇಕಿತ್ತು ಅಂತ. ಬರೀ ಅವರ ಕಥಾ ಸಂಕಲನಗಳ ಸಂಗ್ರಹ ಅಥವಾ ಪುಸ್ತಕ ಒಂದೇ ಅಲ್ಲ, ಅವರನ್ನು ಕೂಡಿ ನಾನು ಭೇಟಿ ಆಗ್ಬೋದಿತ್ತು, ಅವರನ್ನು ನೋಡಿ ಬರಬಹುದಿತ್ತು ಅನ್ನೋ ಒಂದು ಹುಚ್ಚು ಆಸೆ ಮನಸ್ಸಲ್ಲಿ ಆಗಾಗ ಮೂಡಿ ಬರುತ್ತೆ. ಅಯ್ಯೋ ಇಷ್ಟ ಹತ್ರದವರ, ಹಾಗಿದ್ರೆ ನಾನು da ra bendre ಕಾಲದಲ್ಲಿ ನಾನು ಹುಟ್ಟಬೇಕಿತ್ತು ಅನ್ನೋದು ಕೂಡ ನನಗೊಂದೊಮ್ಮೆ ಅನಿಸಿದೆ. ಅಥವಾ ಇವಾಗ ಅವರು ಇರಬೇಕಿತ್ತು, ಅಥವಾ ಇವಾಗಿನ ನನ್ನ ಅಂದರೆ ನನ್ನ ಒಂದು ಇದರಲ್ಲಿ ಅವ್ರು ಹುಟ್ಟಬೇಕಿತ್ತು, ನಾನು ಅವರನ್ನು ನೋಡ್ತಿದ್ನೇನೋ ಬಹುಶಃ ಅನ್ನೋ ಒಂದು ಯೋಚನೆಗಳು ನನ್ನ ಹತ್ರ ಬಂದಿತ್ತಂತೂ ಖಂಡಿತ ಸುಳ್ಳಲ್ಲ. ಈ ಹಾಡು ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಜೊತೆಗೆ ಮನಮುಟ್ಟೋ ಹಾಡು ಅಂತಲೂ ಹೇಳ್ಬೋದು. ತುಂಬ ಇಷ್ಟ ಆಯಿತು. ನಿಮಗೂ ಕೂಡ ಈ ಹಾಡು ಇಷ್ಟ ಆಗತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ದಯವಿಟ್ಟು ಈ ಹಾಡು ನನ್ನ ಧ್ವನಿಯಲ್ಲಿ ನಿಮ್ಗೆ ಹೇಗೆ ಅನ್ನಿಸ್ತು. ಆ್ಯಂಡ್ ಇನ್ನೊಂದು ವಿಷಯ ನಾನಿಲ್ಲಿ ಹೇಳಲೇಬೇಕು, ಇದು ನನ್ನ ಒನ್ ಆಫ್ ಫೇವ್ರೆಟ್ ಕಂಚಿನ ಕಂಠ ಹೊಂದಿರುವ ಸಿ ಅಶ್ವಥ್ ಸರ್ ಅವರು ತುಂಬ ಅಂದರೆ ತುಂಬ ಚೆನ್ನಾಗಿ ಹಾಡಿದ್ದಾರೆ. ನಿಜಕ್ಕೂ ಖುಷಿ ಆಗತ್ತೆ ನನಗೆ ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ ಪದಗಳೇ ಇಲ್ಲ, ಬಟ್ my ಮನ ಅಂತೂ ರೋಮಾಂಚನ ಆಗತ್ತೆ. ಅವರು ಕೂಡ ನಮ್ಮ ಜೊತೆ ಇವಾಗಿಲ್ಲ, ಆದರೂ ಅವರ ಹಾಡಿಗೆ ಕೊಟ್ಟಿರುವಂತಹ ಕೊಡುಗೆಗಳು ಅಪಾರ. ಸೊ ಈ ಒಂದು ವಿಡಿಯೋದಲ್ಲಿ ನಾನಿವತ್ತು ನಮ್ಮ ನನ್ನ ಫೇವ್ರೇಟ್ ಆಗಿರುವಂಥ da ra bendre ಅವರನ್ನು ನೆನೆಸ್ಕೊಂಡು, ಜೊತೆಗೆ ಕುವೆಂಪು ಆಮೇಲೆ ಶಿವರಾಮ್ ಕಾರಂತರವರು ಕೂಡ ನನ್ನ ಫೇವ್ರೇಟ್. ಯಾಕೆ ಅಂತಂದರೆ ನಾನು ಇವತ್ತಿಗೆ ಒಂದೆರಡು ಸಾಲುಗಳನ್ನು ಗೀಚ್ತೀನಿ ಅಥವಾ ಏನೋ ಒಂದು ಅದಕ್ಕೆ ಅರ್ಥ ಬರೋ ಹಾಗೆ ಒಂದು ಕವನ ಅಥವಾ ಒಂದು ಏನೋ ಒಂದು ಸಂಕಲನ ರಚನೆ ಮಾಡ್ತೀನಿ ಅಂತಂದರೆ ಅದಕ್ಕೆ ಅವರುಗಳೇ ಸ್ಫೂರ್ತಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ನಾನು da ra bendre ಆಮೇಲೆ ಕುವೆಂಪು ಜೊತೆಗೆ ಶಿವರಾಮ್ ಕಾರಂತ್ ಅವರನ್ನು ನೆನ್ಪು ಮಾಡ್ತಾ, ಜೊತೆಗೆ ನನ್ನ ಸಿ ಅಶ್ವಥ್ ಸರ್ ಅವರನ್ನು ನೆನ್ಪು ಮಾಡ್ಕೋತಾ ಈ ಒಂದು ಗೀತೆನ ಹಾಡ್ತಾ ಇದ್ದೀನಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ಪೂರ್ತಿಯಾಗಿ ಹಾಡನ್ನು ಕೇಳಿ ನಿಮ್ಮ ಒಂದು ಮನಪೂರ್ವಕವಾದ ಒಂದು ಸಾಲನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಹಾಡನ್ನು ಶುರು ಮಾಡ್ತಾ ಇದ್ದೀನಿ. ಒಂದೇ ಬಾರಿ ನನ್ನ ನೋಡಿ ಮಂದನಗಿ ಹಂಗ ಬೀರಿ, ಒಂದೇ ಬಾರಿ ನನ್ನ ನೋಡಿ ಮಂದನಗಿ ಹಂಗ ಬೀರಿ, ಮುಂದ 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 ಹೋದ ಹಿಂದ ನೋಡದ ಗೆಳತಿ ಹಿಂದ ನೋಡದ, ಮುಂದ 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 ಹೋದ ಹಿಂದ ನೋಡದ ಗೆಳತಿ ಹಿಂದ ನೋಡದ, ಕಾಡ ಸುಗಂಧ ಅತ್ತ ಅತ್ತ ಹೋಗುವಂದ, ಗಾಳಿ ಹೆಜ್ಜೆ ಹಿಡದ ಸುಗಂಧ ಅತ್ತ ಅತ್ತ ಹೋಗುವಂದ, ಮುತ್ತ ಮನಸ್ಸು ಅವನ ಹಿಂದ ಹಿಂದ ನೋಡದ ಗೆಳತಿ ಹಿಂದ ನೋಡದ, ಮೂತ ಮನಸ್ಸು ಅವನ ಹಿಂದ ಹಿಂದ ನೋಡದ ಗೆಳತಿ ಹಿಂದ ನೋಡದ, ಒಂದೇ ಬಾರಿ ನನ್ನ ನೋಡಿ ಮಂದನಗಿ ಅಂಗ ಬೇರೆ, ಒಂದೇ ಬಾರಿ ನನ್ನ ನೋಡಿ ಮಂದನಗಿ ಹಂಗ ಬೇರೆ, ಮುಂದ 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 ಹೋದ ಹಿಂದ ನೋಡದ ಗೆಳತಿ ಹಿಂದ ನೋಡದ, ನಂದ ನನಗ ಎಚ್ಚರಿಲ್ಲ ಮಂದಿಗೊಡವಿನ ನನಗ, ನನಗ ಎಚ್ಚರಿಲ್ಲ ಮಂದಿಗೊಡವಿಯೇನ ನನಗ, ನಂದ ನನಗ ಎಚ್ಚರಿಲ್ಲ ಮಂದಿಗೊಡವಿಯೇನ ನನಗ, ಒಂದೇ ಅಳತಿ ನಡೆದದ ಚಿತ್ತ ಹಿಂದ ನೋಡದ ಗೆಳತಿ ಹಿಂದ ನೋಡದ, ಒಂದೇ ಅಳತಿ ನಡೆದದ ಚಿತ್ತ ಹಿಂದ ನೋಡದ ಗೆಳತಿ ಹಿಂದ ನೋಡದ, ಹಿಂದ ನೋಡದ ಗೆಳತಿ ಹಿಂದ ನೋಡದ, ಒಂದೇ ಬಾರಿ ನನ್ನ ನೋಡಿ ಮಂದನಗೆ ಹಂಗ ಬೇರೆ, ಒಂದ ಬಾರಿ ನನ್ನ ನೋಡಿ ಮಂದನಗೆ ಹಂಗ ಬೇರೆ, ಮುಂದ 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 ಹೋದ ಹಿಂದ ನೋಡದ ಗೆಳತಿ ಹಿಂದ ನೋಡದ. ಸೂಜಿ ಹಿಂದ ತಾರದಂಗ ಕೊಳದೊಳಗ ಜಾರಿದಂಗ, ಸೂಜಿದಿಂದ ತಾರದಂಗ ಕೊಳದೊಳಗ ಜಾರಿದಂಗ, ಉತ್ತ ಹಿಂದ ಬಾರದಂಗ ಹಿಂದ ನೋಡದ ಗೆಳತಿ ಹಿಂದ ನೋಡದ, ಉತ್ತ ಹಿಂದ ಬಾರದಂಗ ಹಿಂದ ನೋಡದ ಗೆಳತಿ ಹಿಂದ ನೋಡದ, ಹಿಂದ ನೋಡದ ಗೆಳತಿ ಹಿಂದ ನೋಡದ. ಒಂದೇ ಬಾರಿ ನನ್ನ ನೋಡಿ ಮಂದನಗಿ ಹಂಗ ಬೀರಿ, ಒಂದೇ ಬಾರಿ ನನ್ನ ನೋಡಿ ಮಂದನಗಿ ಹಂಗ ಬೀರಿ, ಮುಂದ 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 ಹೋದ ಹಿಂದ ನೋಡದ ಗೆಳತಿ ಹಿಂದ ನೋಡದ, ಹಿಂದ ನೋಡದ ಗೆಳತಿ ಹಿಂದ ನೋಡದ. Thank you thank you thank you so much ಎಲ್ರಿಗೂ. ಈ ಹಾಡು ಏನು ಅನ್ನಿಸ್ತು ಕೇಳಿ, ಆಮೇಲೆ ಹೇಗೆ ಅನ್ನಿಸ್ತು ಎಲ್ರಿಗೂ. ಈ ಹಾಡನ್ನು ನಿಮ್ಮ ಒಂದು ಪ್ರೀವಿಯಸ್ ಟೈಮ್ ಜೊತೆಗೆ ನಿಮ್ಮ ತಾಳ್ಮೆನ ತಗೊಂಡು ಈ ಹಾಡನ್ನು ಪೂರ್ತಿಯಾಗಿ ಕೇಳಿದ್ದಕ್ಕೆ ತುಂಬ ತುಂಬಾ ಧನ್ಯವಾದಗಳು. ನನಗೆ ನನ್ನ ಧ್ವನಿಯಲ್ಲಿ ಈ ಹಾಡು ಹೇಗೆ ಬಂತು, ಹೇಗೆ ಅನ್ನಿಸ್ತು ನಿಮಗೆ ಈ ಹಾಡು ಕೇಳಿ ಅನ್ನೋದನ್ನು ನಿಮ್ಮ ಮನಸ್ಸಿಂದ ನಿಮ್ಮ ಹೃದಯಪೂರ್ವಕವಾದ ಒಂದೆರಡು ಸಾಲುಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಒಂದು ಹಾಡಿಗೋಸ್ಕರ ನಿಮ್ಮ ಒಂದು ಎರಡು ಸಾಲುಗಳನ್ನು ಕಮೆಂಟ್ ಬಾಕ್ಸಲ್ಲಿ ನೋಡಿ ಓದ್ತೀನಿ ಅನ್ನೋ ನಿರೀಕ್ಷೆಯಲ್ಲಿ ನಾನು ಖಂಡಿತ ನಾನು ಇರ್ತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಮತ್ತೆ ಬರೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.